ಮಹಾಲಯ ಅಮಾವಾಸ್ಯೆಯ ಪ್ರಾಮುಖ್ಯತೆ ಹಾಗೂ ಹಿನ್ನೆಲೆ ಏನು ಗೊತ್ತಾ? ಪಿತೃಪಕ್ಷದಲ್ಲಿ ಬರುವ ಅಮಾವಾಸ್ಯೆಯೇ ಮಹಾಲಯ ಅಮಾವಾಸ್ಯೆ. ಇದನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯಂದು ಪಿತೃಗಳಿಗೆ ತರ್ಪಣ ನೀಡುವುದರೊಂದಿಗೆ ಸದ್ಗತಿಯನ್ನು ಕೋರಿ ಪ್ರಾರ್ಥನೆಯನ್ನು ಮಾಡಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯ ಹಿಂದೆ ಪೌರಾಣಿಕ ಹಿನ್ನೆಲೆಯೂ ಇದೆ. ನಮಗಾಗಿ ಜೀವ ಸವೆದು ಸ್ವರ್ಗ ಸೇರಿದ ಪೂರ್ವಜರಿಗೆ ತರ್ಪಣ ಬಿಡಲು ಇರುವ ಅವಧಿಯೇ ಮಹಾಲಯ ಅಮಾವಾಸ್ಯೆ. ವರ್ಷಕ್ಕೊಮ್ಮೆ ಬರುವ ಈ ಸಮಯವನ್ನು ಹಿಂದೂ ಧರ್ಮದಲ್ಲಿ ಪಿತೃಗಳಿಗೆ ಮೀಸಲಾದ ಅವಧಿ ಎನ್ನಲಾಗುತ್ತದೆ. ಅಗಲಿದ ಪೂರ್ವಜರನ್ನು ಭಕ್ತಿಯಿಂದ ನೆನೆಯುವ ಪರ್ವಕಾಲಕ್ಕೆ ಪಿತೃಪಕ್ಷ ಎಂದು ಕರೆಯಲಾಗುವುದು. ನಿಧನರಾದ ನಮ್ಮ ಹಿರಿಯರಿಗೆ ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಕೈಗೊಳ್ಳಲಾಗುವುದು. ಅಂದರೆ ಅವರಿಗೆ ವರ್ಷಕ್ಕೊಮ್ಮೆ ಆಹಾರ ನೀಡುವ ಪದ್ಧತಿ ಎನ್ನಲಾಗುವುದು. ಪ್ರತಿ ವರ್ಷ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ದಿನ ಈ ಕಾರ್ಯವನ್ನು ಮಾಡಲಾಗುತ್ತದೆ. ದೈವಾಧೀನರಾದ ನಮ್ಮ ಹಿರಿಯರನ್ನು ವರ್ಷಕ್ಕೊಮ್ಮೆ ನೆನೆದು ತರ್ಪಣ ಹಾಗೂ ಆಹಾರವನ್ನು ನೀಡಿದರೆ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆ ಇದೆ. ಪೂರ್ವಜರ ಆಶೀರ್ವಾದದಿಂದಾಗಿ ನಮ್ಮ ಜೀವನದಲ್ಲಿ ಮಾಡಬೇಕಾದ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಸಲೀಸಾಗಿ ನಡೆಯುವುದು. ನಮ್ಮ ಪೂರ್ವಜರನ್ನು ನೆನೆದು ಅವರಿಗೆ ಆಹಾರ ನೀಡುವುದರಿಂದ ಮನೆಯಲ್ಲಿ ಇರುವ ಅನೇಕ ದೋಷಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಸಂತಾನ ಅಭಿವೃದ್ಧಿ, ಆರೋಗ್ಯ, ಸಂಪತ್ತು, ಉದ್ಯೋಗ ಮತ್ತು ಜೀವನದಲ್ಲಿ ಪೂರ್ವಜರು ದೈವಾಧೀನರಾದ ಮೇಲೆ ಅವರಿಗೆ ಆಹಾರವು ಸಿಕ್ಕಿರುವುದಿಲ್ಲ. ವರ್ಷಕ್ಕೊಮ್ಮೆ ಮಹಾಲಯ ಅಮಾವಾಸ್ಯೆಯ ದಿನ ನೀಡುವ ಆಹಾರವೇ ಮುಂದಿನ ಅಮಾವಾಸ್ಯೆಯವರೆಗಿನ ಆಹಾರ ಎಂದು ಹೇಳಲಾಗುವುದು. ಪಿತೃತರ್ಪಣ ಯಾರು ನೀಡಬೇಕು? ಪಿತೃಪಕ್ಷದ ತರ್ಪಣವನ್ನು ತಂದೆ ತಾಯಿ ಇರುವ ಮಕ್ಕಳು ಬಿಡುವಂತಿಲ್ಲ. ಯಾರು ತಂದೆಯನ್ನು ಕಳೆದುಕೊಂಡಿರುತ್ತಾರೋ ಅಂಥವರು ಪಿತೃಗಳಿಗೆ ಆಹಾರ ನೀಡಬಹುದು. ಅಲ್ಲದೆ ಮನೆಯ ಹಿರಿಯ ಮಗನು ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಹಾಗೊಮ್ಮೆ ಹಿರಿಯ ಮಗನ ಆರೋಗ್ಯ ಹದಗೆಟ್ಟಿದ್ದರೆ ಅಥವಾ ಕಾರ್ಯ ಮಾಡುವ ಸ್ಥಿತಿಯಲ್ಲಿ ಇಲ್ಲವಾದರೆ ಉಳಿದ ಸಹೋದರರು ಮಾಡಬಹುದು.
ಪಿತೃಪಕ್ಷದಲ್ಲಿ 15 ದಿನಗಳು 15 ತಿಥಿಗಳನ್ನು ಒಳಗೊಂಡಿರುತ್ತದೆ. ಅವುಗಳೆಂದರೆ ಪ್ರತಿಪಾದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಹಿಂದೂ ಪುರಾಣದ ಪ್ರಕಾರ ಪೂರ್ವಜರು ಅಥವಾ ಮನೆಯಲ್ಲಿ ತೀರಿಕೊಂಡ ಯಾವುದೇ ಸದಸ್ಯನಾಗಿದ್ದರೂ ಅವರು ಮರಣ ಹೊಂದಿದ ತಿಥಿಯ ದಿನ ತರ್ಪಣವನ್ನು ಮತ್ತು ಆಹಾರವನ್ನು ನೀಡಬೇಕು. ಆ ತಿಥಿಯು 15 ದಿನಗಳಲ್ಲಿ ಒಂದು ದಿನ ಬರುತ್ತದೆ. ನಮಗೆ ತಿಳಿಯದೇ ಇದ್ದ ಅಥವಾ ಹಿಂದಿನ ತಲೆಮಾರಿನವರೆಲ್ಲರೂ ನೆನೆದು ಸಾರ್ವತ್ರಿಕವಾಗಿ ತರ್ಪಣ ನೀಡುವುದು ಮಹಾಲಯ ಅಮಾವಾಸ್ಯೆಯ ದಿನ. ಅಂದು ಎಲ್ಲರಿಗೂ ಆಹಾರವನ್ನು ನೀಡಿ ಪಿತೃಗಳಿಗೆ ಸದ್ಗತಿಯನ್ನು. ಪುರಾಣ ಕಥೆ. ಮಹಾಕಾವ್ಯಗಳಲ್ಲಿ ಒಂದಾದ ಮಹಾಭಾರತದಲ್ಲಿ ಬರುವ ಕರ್ಣನು ಮಹಾನ್ ದಾನಿಯಾಗಿದ್ದನು. ಅವನು ತನ್ನ ಜೀವಿತಾವಧಿಯಲ್ಲಿ ಸಾಕಷ್ಟು ದಾನ ಧರ್ಮವನ್ನು ಮಾಡಿದ್ದನು. ಅನ್ನದಾನ ಮಾಡುವುದಕ್ಕಿಂತ ಚಿನ್ನ ಮತ್ತು ಆಭರಣಗಳನ್ನೇ ಹೆಚ್ಚು ದಾನ ಮಾಡುತ್ತಿದ್ದನು. ಹಾಗಾಗಿ ಅವನು ದಾನ ಮಾಡುವುದರಲ್ಲಿಯೇ ಹೆಸರನ್ನು ಪಡೆದುಕೊಂಡಿದ್ದನು. ಅವನು ಮಹಾಯುದ್ಧದಲ್ಲಿ ಮರಣ ಹೊಂದಿದಾಗ ಆತ್ಮವನ್ನು ಸ್ವರ್ಗಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ನಿತ್ಯವೂ ಅವನಿಗೆ ಚಿನ್ನದ ಊಟವನ್ನೇ ನೀಡಲಾಗುತ್ತಿತ್ತು. ಅವನು ಎಲ್ಲಿ ನೋಡಿದರೂ ಐಷಾರಾಮಿ ವಸ್ತುಗಳು ಹಾಗೂ ಚಿನ್ನದ ಊಟವೇ ಗೋಚರಿಸುತ್ತಿತ್ತು. ಇದರಿಂದ ಚಿಂತಿತನಾದ ಕರ್ಣನು ಯಮನಲ್ಲಿ ಕೇಳಿದನು, ನನಗೇಕೆ ಅನ್ನವನ್ನು ನೀಡುತ್ತಿಲ್ಲ, ಎಲ್ಲ ಚಿನ್ನದಿಂದ ಕೂಡಿರುವುದನ್ನೇ ನೀಡುತ್ತಿದ್ದೀರಿ ಎಂದನು. ಆಗ ಯಮನು, ನೀನು ಸಾಕಷ್ಟು ಚಿನ್ನಾಭರಣಗಳನ್ನೇ ದಾನ ಮಾಡಿರುವೆ, ಆದರೆ ಬಡ ಜನರಿಗೆ ನೀನು ನೀಡಿದ ದಾನದ ಅಗತ್ಯ ಇರಲಿಲ್ಲ. ಅವರು ಆಹಾರಕ್ಕಾಗಿ ಕಾಯುತ್ತಿದ್ದರು. ನೀನು ಚಿನ್ನ ಮತ್ತು ಹಣವನ್ನು ದಾನ ಮಾಡಿದಾಗ ಅವರ ಮನಸ್ಸು ಆಹಾರವನ್ನಾದರೂ ದಾನ ಮಾಡಬಹುದಿತ್ತು ಎಂದು ಹಂಬಲಿಸುತ್ತಿತ್ತು. ನೀನು ನಿನ್ನ ಪೂರ್ವಜರಿಗೂ ಅನ್ನದಾನ ಮಾಡಲಿಲ್ಲ. ಅದಕ್ಕಾಗಿಯೇ ನಿನಗೆ ನಿನ್ನ ದಾನದ ಫಲವಾಗಿ ಚಿನ್ನದ ಊಟವನ್ನೇ ನೀಡಲಾಗುತ್ತಿದೆ ಎಂದನು. ಯಮರಾಜನು ತಪ್ಪನ್ನು ತಿದ್ದಿಕೊಳ್ಳಲು 15 ದಿನಗಳ ಕಾಲ ಕರ್ಣನನ್ನು ಭೂಮಿಗೆ ಕಳುಹಿಸಿದನು. ಆಗ ಕರ್ಣನು ಪೂರ್ವಜರ ಶ್ರಾದ್ದವನ್ನು ಮಾಡಿ ಅವರ ನೆನಪಿನಲ್ಲಿ ಆಹಾರ ಮತ್ತು ನೀರನ್ನು ದಾನ ಮಾಡಿದನು. ಆ ಅವಧಿಯನ್ನೇ ಪಿತೃಪಕ್ಷ ಎಂದು ಕರೆಯಲಾಯಿತು. ಈ 15 ದಿನಗಳ ಕಾಲ ನಮ್ಮ ಪೂರ್ವಜರು ಭೂಮಿಗೆ ಸಮೀಪಿಸುತ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಿದರೆ ಅವರು ಅತ್ಯಂತ ತೃಪ್ತಿಯನ್ನು ಪಡೆದುಕೊಳ್ಳುವರು, ಜೊತೆಗೆ ನಮ್ಮನ್ನು ಹರಸುತ್ತಾರೆ ಎಂದು ಹೇಳಲಾಗುವುದು. ಪಿತೃದೋಷ.
ನಮ್ಮ ಕುಂಡಲಿಯಲ್ಲಿ ಇರುವ ರಾಹು ಮತ್ತು ಕೇತು ಕೆಟ್ಟ ಯೋಗಗಳನ್ನು ತರುವ ಛಾಯಾಗ್ರಹಗಳು ಎನ್ನಲಾಗುವುದು. ರಾಹು ದೇಹವನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾನೆ. ಕೇತು ತಲೆಯನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡುತ್ತಾನೆ. ಅಂದರೆ ರಾಹು ಮತ್ತು ಕೇತುವಿನ ಪರಿಣಾಮದಿಂದ ವ್ಯಕ್ತಿಯು ಒಂದನ್ನು ಪಡೆದುಕೊಳ್ಳಲು ಹೋಗಿ ಇನ್ನೊಂದನ್ನು ಕಳೆದುಕೊಳ್ಳುತ್ತಾನೆ. ಯಾವಾಗ ರಾಹು, ಕೇತು, ಸೂರ್ಯ ಮತ್ತು ಚಂದ್ರರ ನಡುವೆ ಒಂದೇ ರೀತಿಯ ಸಂಪರ್ಕ ಉಂಟಾಗುತ್ತದೋ ಅದು ಹೆಚ್ಚಾಗಿ ದುರುದ್ದೇಶಪೂರಿತ ಫಲಿತಾಂಶವನ್ನು ನೀಡುತ್ತದೆ. ಕುಂಡಲಿನಿಯ 10ನೇ ಮನೆ. ಪಿತೃದೋಷ ಎನ್ನುವುದು ಒಂದು ಯೋಗ. ಇದು ಗ್ರಹಗಳು ಮತ್ತು ಜನ್ಮಕುಂಡಲಿಯ ವಿವಿಧ ಮನೆಗಳ ಸಂಯೋಜನೆಗಳು ಮತ್ತು ನಿಯೋಜನೆಗಳಿಂದ ರೂಪುಗೊಳ್ಳುತ್ತದೆ. ಜ್ಯೋತಿಷ್ಯ ಪದ್ಧತಿಯ ಪ್ರಕಾರ ಸೂರ್ಯನು ತಂದೆಯ ಸಂಕೇತನಾಗಿದ್ದಾನೆ. ಕುಂಡಲಿಯ 10ನೇ ಮನೆಯು ತಂದೆ ಮತ್ತು ಸಂಬಂಧಿತ ಅಂಶಗಳನ್ನು ಸಹ ಸೂಚಿಸುತ್ತದೆ. ಸೂರ್ಯನ ಮನೆ ಅಥವಾ ಕುಂಡಲಿಯ 10ನೇ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಸಂಯೋಜನೆಯಾಗಿದ್ದರೆ ಕೆಲವು ರೀತಿಯ ಪಿತೃದೋಷಗಳನ್ನು ಸೂಚಿಸುತ್ತದೆ. ಶನಿಯ ಪ್ರಭಾವ. ಅನೇಕರಲ್ಲಿ ಕಂಡುಬರುವ ವಿಭಿನ್ನ ಪಿತೃದೋಷಗಳಿಗೆ ಶನಿಯು ಸಹ ಸಮಾನ ಜವಾಬ್ದಾರನಾಗಿದ್ದಾನೆ. ಸೂರ್ಯ ಮತ್ತು ಶನಿ ಒಂದೇ ಮನೆಯಲ್ಲಿದ್ದಾಗ ಅಥವಾ ಶನಿಯ ದೃಷ್ಟಿ ಇದ್ದರೆ ಪರಸ್ಪರ ಪರಿಣಾಮಗಳು ಉಂಟಾಗುತ್ತವೆ. ಇದನ್ನು ಸಹ ಪಿತೃದೋಷ ಎಂದು ಕರೆಯಲಾಗುವುದು. ಶನಿ ತನ್ನ ಪೂರ್ವಜರನ್ನು ಸಹ ಪ್ರತಿನಿಧಿಸುತ್ತಾನೆ. ಶನಿಯು ಚಂದ್ರನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಾಯಿಯ ಕಡೆಯ ಪೂರ್ವಜರಿಂದ ಆಗಿದೆ ಎಂದು, ಶನಿಯು ಸೂರ್ಯನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಂದೆಯ ಕಡೆಯ ಪೂರ್ವಜರಿಂದ ಉಂಟಾಗಿದೆ ಎಂದು ಪರಿಗಣಿಸಲಾಗುವುದು. ಇದು ಸಂಭವಿಸಬೇಕಾದರೆ ಐದನೇ ಅಧಿಪತಿ ಅಥವಾ ಐದನೇ ಮನೆ ಕೂಡ ತೊಂದರೆಗೆ ಒಳಗಾಗಬೇಕಾಗುವುದು. ಐದನೇ ಅಧಿಪತಿ ಅಥವಾ ಐದನೇ ಮನೆ ಕೂಡ ತೊಂದರೆಗೆ ಒಳಗಾಗಬೇಕಾಗುವುದು. ಪಿತೃಮೋಕ್ಷ ಸ್ಥಳಗಳು. ಭಾರತದಲ್ಲಿ ಪೂರ್ವಜರ ಅಥವಾ ಹಿರಿಯರಿಗೆ ಮೋಕ್ಷಕ್ಕೆ ಕಲ್ಪಿಸಲು ಹಲವಾರು ಪ್ರಸಿದ್ಧ ಕ್ಷೇತ್ರಗಳಿವೆ. ಭಗವಾನ್ ಶ್ರೀರಾಮನಿಂದ ಪೂಜಿಸಲ್ಪಟ್ಟ ತಾಣವು ಪಿತೃ ಪೂಜೆಗೆ ಸೂಕ್ತವಾದ ಸ್ಥಳ ಎಂದು ಪರಿಗಣಿಸಲಾಗಿದೆ. ಕುಂಭಕೋಣಂ ಬಳಿಯ ಶೇಷಂಬಾಡಿ ಮತ್ತು ತಿರುಚಿ ಬಳಿಯ ಪೂವಾಲೂರ್ ಇಡೀ ವಿಶ್ವದಲ್ಲಿಯೇ ಅತ್ಯುತ್ತಮ ಪಿತೃ ಮುಕ್ತಿ ತಾಣ ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ರಾಮೇಶ್ವರಂ, ನೆಡುಂಗಡಿ, ತಿರುತಲಪನಪುರಿ, ಇನ್ನಾಂಬೂರ್, ತೀರ್ಥಂಡಪುರಂ ಮತ್ತು ಕೆಕ್ಕೆರೈ.
ಭಾರತದಲ್ಲಿ ಇರುವ ಪವಿತ್ರ ಭೂಮಿಯನ್ನು ಪರಿಗಣಿಸುವುದಾದರೆ ವಾರಣಾಸಿ, ಪ್ರಯಾಗ್, ಗಯಾ, ಕೇದಾರನಾಥ ಮತ್ತು ಬದ್ರಿನಾಥ ಸೇರಿದಂತೆ 1008ಕ್ಕೂ ಹೆಚ್ಚು ಪಿತೃಮೋಕ್ಷ ಸ್ಥಳಗಳಿವೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಪಿತೃಪಕ್ಷದ 15 ದಿನಗಳಲ್ಲೂ ಉದಾತ್ತ ಪಿತೃದೇವತೆಗಳು ನಿಮ್ಮ ತರ್ಪಣ, ಅರ್ಘ್ಯ ಮತ್ತು ಶ್ರಾದ್ದ ಅರ್ಪಣೆಯನ್ನು ಎಲ್ಲ ಸಮಯದಲ್ಲೂ ಸ್ವೀಕರಿಸುತ್ತಾರೆ. ಈ ಪಿತೃಮುಕ್ತಿ ದೇವಾಲಯಗಳು ಮತ್ತು ಪವಿತ್ರ ಸ್ಥಳಗಳು ಪಿತೃಪೂಜೆಗೆ ಮತ್ತು ಪಿತೃಕರ್ಮಗಳನ್ನು ನಡೆಸಲು ವಿಶ್ವದ ಅತ್ಯುತ್ತಮ ಸ್ಥಳ ಎಂದು ಪರಿಗಣಿಸಲಾಗಿದೆ.